ಸ್ನೇಹಿತರೆ, ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಉಪನಿರೀಕ್ಷಕರು ಮತ್ತು ಅಬಕಾರಿ ಪೇದೆಗಳ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕರೀತಾರೆ. ಇದಕ್ಕೆ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತೈತಿ. ಮತ್ತು ಟೋಟಲ್ ಹುದ್ದೆಗಳು ನೋಡೋದಾದರೆ ಹನ್ನೆರಡು ನೂರ ಏಳು ಟೋಟಲ್ ಹುದ್ದೆಗಳು ಇರ್ತಾವೆ. ಇಲ್ಲಿ ನೋಡೋದಾದರೆ ಅಬಕಾರಿ ಉಪನಿರೀಕ್ಷಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ನೂರ ಮೂವತ್ತ್ಮೂರು ಹುದ್ದೆಗಳು ಇದ್ದಿರ್ತಾವೆ. ಮತ್ತು ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇದರಲ್ಲಿ ಒಂದು ನೂರ ಮೂವತ್ತೆರಡು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಟೋಟಲ್ ಆಗಿ ಅಬಕಾರಿ ಉಪನಿರೀಕ್ಷಕರಲ್ಲಿ ಎರಡು ನೂರ ಅರವತ್ತೈದು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಅಬಕಾರಿ ಪೇದೆ ಒಳಗೆ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾಲ್ಕುನೂರ ಎಪ್ಪತ್ತೊಂದು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾಲ್ಕುನೂರ ಎಪ್ಪತ್ತೊಂದು ಹುದ್ದೆಗಳನ್ನು ಕರೆದಿರ್ತಾರೆ. ಮತ್ತು ಟೋಟಲ್ ಆಗಿ ಅಬಕಾರಿ ಪೇದೆ ಒಳಗೆ ಒಂಬತ್ತು ನೂರ ನಲ್ವತ್ತೆರಡು ಹುದ್ದೆಗಳನ್ನು ಕರೆದಿರ್ತಾರೆ. ಈ ರೀತಿಯಾಗಿ ಅಬಕಾರಿ ಇಲಾಖೆಯಲ್ಲಿ ಟೋಟಲ್ ಆಗಿ ಹನ್ನೆರಡು ನೂರ ಏಳು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿರ್ತಾರೆ. ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಾಕ ಕ್ವಾಲಿಫಿಕೇಷನ್ ಏನು ಬೇಕು ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ ಮತ್ತು ಪರೀಕ್ಷೆ ಪ್ಯಾಟರ್ನ್ ಯಾವ ರೀತಿಯಾಗಿ ಇರ್ತೈತಿ ಎಂಬುದು ಸಂಪೂರ್ಣವಾಗಿ ವಿಡಿಯೋ ತಿಳಿಸ್ಕೊಡ್ತೇನೆ ಬನ್ನಿ. ಮತ್ತು ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ನೋಡ್ಬೋದು ಇಲ್ಲಿ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆ ಪ್ಯಾಟರ್ನ್ ಯಾವ ರೀತಿಯಾಗಿ ಇರ್ತೈತೆ ಅಂತ ನೋಡೋದಾದರೆ ನಿಮಗೆ ಪೇಪರ್ ಒನ್ ಮತ್ತು ಪೇಪರ್ ಟು ಅಂತ ಕಂಡಕ್ಟ್ ಮಾಡ್ತಾರೆ. ಪೇಪರ್ ಒನ್ನ ಇಲ್ಲಿ ನೋಡೋದಾದರೆ ಪೇಪರ್ ಒನ್ನಲ್ಲಿ ನೋಡ್ಬೋದು ಇಲ್ಲಿ ಕನ್ನಡ ಅಥವಾ ಆಂಗ್ಲ ಭಾಷೆಯಲ್ಲಿ ಪ್ರಬಂಧ ಬರೆಯೋದಿರ್ತೈತಿ. ಇದಕ್ಕೆ ಮೂವತ್ತು ಅಂಕಗಳು ಇರ್ತೈತಿ. ಮತ್ತು ಅದೇ ರೀತಿಯಾಗಿ ಭಾಗ ಎರಡನ್ನು ನೋಡೋದಾದರೆ ಕನ್ನಡದಿಂದ ಆಂಗ್ಲ ಭಾಷೆಗೆ, ಆಂಗ್ಲ ಭಾಷೆಯಿಂದ ಕನ್ನಡ ಭಾಷಾಂತರಕ್ಕೆ ಕನ್ನಡ ಭಾಷಾಂತರಿಸುವುದು ಇರ್ತೈತಿ. ಇದರಲ್ಲಿ ನೋಡೋದಾದರೆ ಇದರಲ್ಲಿ ಕೂಡ ಇಪ್ಪತ್ತು ಅಂಕಗಳು ಇರ್ತಾವೆ. ಟೋಟಲ್ ಆಗಿ ಪೇಪರ್ ಒನ್ನಲ್ಲಿ ಐವತ್ತು ಅಂಕಗಳಿಗೆ ನಿಮಗೆ ಎಕ್ಸಾಮ್ ಇರ್ತೈತಿ. ಇದಕ್ಕೆ ಟೈಮಿಂಗ್ ನೋಡೋದಾದರೆ ಒಂದೂವರೆ ಅವರ್ ನಿಮಗೆ ಟೈಮಿಂಗ್ ಇರ್ತೈತಿ. ಮತ್ತು ಪೇಪರ್ ಟೂನಲ್ಲಿ ನೋಡೋದಾದರೆ ಸಾಮಾನ್ಯ ಅಧ್ಯಯನ, ಇದರಲ್ಲಿ ಸಾಮಾನ್ಯ ಜ್ಞಾನ, ವಿಜ್ಞಾನ, ಭೂಗೋಳ, ಇತಿಹಾಸ, ಸಂವಿಧಾನ, ಸ್ವತಂತ್ರ ಚಳವಳಿ ಈ ರೀತಿಯಾಗಿ ಹಲವಾರು ರೀತಿಯ ಚಾಪ್ಟರ್ ವೈಸ್ ಮೇಲೆ ಪೇಪರ್ ನಿಮ್ಗೆ ಪೇಪರ್ ಟು ಇರ್ತೈತಿ. ಇದಕ್ಕೆ ಟೋಟಲ್ ಆಗಿ ಒಂದು ನೂರ ಐವತ್ತು ಅಂಕಗಳಿಗೆ ಇದು ಎಕ್ಸಾಮ್ ಇರ್ತೈತಿ. ಇದಕ್ಕೆ ಸೇಮ್ ಟೈಮ್ ಇರ್ತೈತಿ. ಇದಕ್ಕೂ ಕೂಡ ಒಂದೂವರೆ ಅವರ್ ಟೈಮಿಂಗ್ ಇರ್ತೈತಿ. ಮತ್ತು ಇದನ್ನು exam paper two C B T computer based exam ಮೂಲಕ ನಿಮ್ಮನ್ನ ಎರಡನೇ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಮತ್ತು ಇದನ್ನು ಫುಲ್ ಕ್ಲಿಯರಾಗಿ ಅವ್ರು ಕೊಟ್ಟಿಲ್ಲ.
ಒಮ್ಮೆ ಒ ಎಮ್ ಆರ್ ಬೇಸ್ಡ್ ಮೂಲಕ ಆಯ್ಕೆ ಮಾಡ್ತಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಂದು ಕೊಟ್ಟಿರ್ತಾರೆ, ಅಥವಾ ಗಣಕಯಂತ್ರದ ಮೂಲಕ ಎಕ್ಸಾಮ್ ಕಂಡಕ್ಟ್ ಮಾಡ್ತಂತ ಕೊಟ್ಟಿರ್ತಾರೆ. ಇದನ್ನು ನೋಟಿಫಿಕೇಷನ್ ಅವ್ರದ್ದು ಪೂರ್ತಿಯಾಗಿ ರಿಲೀಸ್ ಆದ್ರೆ ಅದನ್ನ ವಿಡಿಯೋ ಮಾಡಿ ತಿಳಿಸ್ತೀವಿ. ಮತ್ತು ಮತ್ತು ಹೈಟ್ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಎತ್ತರ ಒಂದು ನೂರ ಅರವತ್ತ್ಮೂರು ಸೆಂಟಿಮೀಟ್ರ್ ಹೈಟ್ ಇರಬೇಕಾಕತಿ ಇದು ಪುರುಷರದು. ಮತ್ತು ಮಹಿಳೆಯರು ನೋಡೋದಾದರೆ ಇವ್ರಿಗೆ ಒಂದು ನೂರ ಐವತ್ತೇಳು ಸೆಂಟಿಮೀಟ್ರ್ ಹೈಟ್ ಇರಬೇಕಾಕತಿ. ಮತ್ತು ತೂಕ ನೋಡೋದಾದರೆ ಮಹಿಳೆಯರು ನೋಡ್ಬೋದು ಇಲ್ಲಿ ನಲ್ವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕಿಲೋಗ್ರಾಮ್ ಇದ್ರೂ ನಡಿತೈತಿ, ಐವತ್ತು ಕೆ ಜಿ ಇರಬೇಕಾಕತಿ ಮಹಿಳೆಯರ್ದು. ಮತ್ತು ಎದೆ ಸುತ್ತಳತೆ ನೋಡೋದಾದರೆ ಎಂಬತ್ತೊಂದು ಸೆಂಟಿಮೀಟ್ರಿಗಿಂತ ಕಡಿಮೆ ಇರಬಾರ್ದು ಪುರುಷರದು ಕೊಟ್ಟಿರ್ತಾರೆ. ಮತ್ತು ಐದು ಸೆಂಟಿಮೀಟ್ರ್ ಎಕ್ಸ್ಟೆಂಡ್ ಆಡ ಎಕ್ಸ್ಟೆಂಡ್ ಆಗಬೇಕಾಕತಿ ಅವು ಪುರುಷರದು. ಮತ್ತು ದೃಷ್ಟಿ ಸಾಮರ್ಥ್ಯ ನೋಡೋದಾದರೆ six bar six, six bar nine ಈ ರೀತಿಯಾಗಿ ದೃಷ್ಟಿಕೋನ ಇರ್ತೈತಿ ನಿಮ್ಮದು. ಮತ್ತು ಅದರ ಜೊತೆಗೆ ಕಲರ್ ಬ್ಲೈಂಡ್ನೆಸ್ ಆಯ್ತು, ಮತ್ತು ಸ್ಕ್ವಾಟ ಅಂತ ಮೇಳುಗಣ್ಣು, ಈ ರೀತಿಯಾಗಿ ವಿಕೃತ ಸ್ಥಿತಿ, ಕಣ್ಣಿನ ರೆಪ್ಪೆ ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ಅವ್ರನ್ನ ಅನ್ಫಿಟ್ ಮಾಡಿಸೋ ಚಾನ್ಸಸ್ ಇರ್ತೈತಿ. ಮತ್ತು ಪಿ ಡಿ ಎಫ್ ಏನಾದರೂ ಬೇಕಾಗಿತ್ತಂದ್ರೆ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಪಿ ಡಿ ಎಫ್ ಚೆಕ್ ಮಾಡ್ಕೋಬೋದು ಯಾವ ರೀತಿ ಫಿಸಿಕಲ್ ಇರ್ತೈತಿ ಅಂತ. ಮತ್ತು ನೋಡೋದಾದರೆ ಫಿಸಿಕಲ್ ನೋಡೋದು ಇಲ್ಲಿ ಒಂದುನೂರು ಮೀಟ್ರ್ ಓಟ ಇರ್ತೈತಿ. ಅದಕ್ಕೆ ಟೈಮಿಂಗ್ ನೋಡೋದಾದರೆ ಹದಿನೈದು ಸೆಕೆಂಡ್ ಇರ್ತೈತಿ. ಮತ್ತು ಎತ್ತರ ಜಗತ್ತ one point two zero metre ಇರ್ತೈತಿ. ಮತ್ತು ಇದಕ್ಕೆ ಉದ್ದ ಜಿಗತಿ ಕೂಡ ಇರ್ತೈತಿ, three point eight zero metre ಇರ್ತೈತಿ. ಗುಂಡು ಎಸೆತ ಇರ್ತೈತಿ. ಕೆ ಜಿ ನೋಡೋದಾದರೆ seven point two six K G ಇರ್ತೈತಿ. Five point six zero metre ನೀವು ಗುಂಡು ಎಸೆತ ಒಗಿಬೇಕಾಕತಿ. ಮತ್ತು ಅದೇ ರೀತಿಯಾಗಿ ಎಂಟುನೂರು ಮೀಟ್ರ್ ಓಟ ಇರ್ತೈತಿ. ಇದಕ್ಕೆ ಟೈಮಿಂಗ್ ನೋಡೋದಾದ್ರೆ ಎರಡು ನಿಮಿಷ ಐವತ್ತು ಸೆಕೆಂಡ್ ಇರ್ತೈತಿ. ಇದು ಪುರುಷರದಾತು. ಇನ್ನು ಮಹಿಳೆಯರ್ದು ನೋಡೋದಾದ್ರೆ ಮಹಿಳೆಯರ್ದು ಯಾವ ರೀತಿಯಾಗಿ ಫಿಸಿಕಲ್ ಇರ್ತೈತಿ ಅಂತ ನೋಡ್ಬೋದು. ಇಲ್ಲಿ ನೂರು ಮೀಟ್ರ್ ಓಟ ಇರ್ತದೆ ಅವ್ರಿಗೂ ಕೂಡ, ಅವ್ರಿಗೆ ಹದಿನೆಂಟು ಪಾಯಿಂಟ್ ಜೀರೋ ಸೆಕೆಂಡ್ ಅವ್ರ ಟೈಮಿಂಗ್ ಇರ್ತೈತಿ. ಮತ್ತು ಎತ್ತರ ಜಿಗಿತ ನೋಡ್ಬೋದು ಇಲ್ಲಿ ಜೀರೋ ಪಾಯಿಂಟ್ ನೈನ್ ಮೀಟ್ರ್ ಇರ್ತೈತಿ. ಮತ್ತು ಉದ್ದ ಜಿಗಿತ ನೋಡೋದಾದರೆ two point five zero metre ಉದ್ದ ಜಿಗಿತ ಇರ್ತೈತಿ. ಮತ್ತು ಗುಂಡು ಎಸೆತ ಅದು ನಾಲ್ಕು ಕೆ ಜಿ ಇರ್ತೈತಿ. ಇದಕ್ಕೆ three point seven five metre ನೀವು ಎಸಿಬೇಕಾಕೈತಿ. ಮತ್ತು ಎರಡು ನೂರು ಮೀಟ್ರ್ ಓಟ ಇರ್ತೈತಿ ಇವ್ರಿಗೂ ಕೂಡ. ಇವರು ಟೈಮಿಂಗ್ ನೋಡೋದು, ಇದು ಟೈಮಿಂಗ್ ನೋಡೋದಾದರೆ ನಲ್ವತ್ತು ಸೆಕೆಂಡ್ ಟೈಮಿಂಗ್ ಇರ್ತೈತಿ. ಇವು ಟೋಟಲ್ ಆಗಿ ಐದು ರೀತಿಯಾಗಿ ಫಿಸಿಕಲ್ನ ಕೊಟ್ಟಿರ್ತಾರೆ. ಇದರಲ್ಲಿ ಯಾವುದಾರದಲ್ಲಿ ಐದರಲ್ಲಿ ಮೂರು ಕಂಪ್ಲೀಟ್ ಮಾಡಿದ್ರು ಫಿಸಿಕಲ್ನಲ್ಲಿ ಕ್ವಾಲಿಫೈ ಆಕ್ಕೀರಿ. ಮತ್ತು ಇದನ್ನು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರುವುದಿಲ್ಲ, ಕೇವಲ ಇದಕ್ಕೆ ಶಾರ್ಟ್ ನೋಟಿಸ್ ಅಷ್ಟೇ ರಿಲೀಸ್ ಮಾಡಿರ್ತಾರೆ. ಮತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆದ್ರೆ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ತಾನು. ಮತ್ತು ಪಿ ಡಿ ಎಫ್ ಏನಾದ್ರೂ ನೀವು ನೋಡ್ಕೋತಿದ್ರಂದ್ರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು.